ರಾಜ್ಯ ಸರ್ಕಾರ ಹೇಳಿತ್ತು ಧೈರ್ಯವಾಗಿ ಪ್ರಶ್ನಿಸು ಅಂತೇಳಿ ಬರ್ಸಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತೇಳಿ. ಆದ್ರೆ ಪ್ರಶ್ನಿಸಿ ಶಿಕ್ಷಣ ಕೊಡ್ಬೇಕಲ್ಲ ಇವರು.
ಯಾವ ಶಿಕ್ಷಣ ತಜ್ಞರ ಸಲಹೆಗಳನ್ನ ತೆಗೆದುಕೊಂಡು ವಿಶ್ವವಿದ್ಯಾಲಯಗಳನ್ನ ಮುಚ್ತಾ ಇದ್ದೀರಿ? ಶಿಕ್ಷಣ ತಜ್ಞರ ಸಲಹೆಗಳನ್ನ ಕೊಟ್ಟಿದ್ದಾರಾ? ಶಿಕ್ಷಣ ತಜ್ಞರ ಸಭೆಯನ್ನ ಮಾಡಿದ್ದೀರಾ? ಈ ರೀತಿಯಾಗಿದ್ರೆ ವಿಶ್ವವಿದ್ಯಾಲಯಗಳ ಕಲ್ಪನೆಯನ್ನ, ಶಿಕ್ಷಣದ ಕಲ್ಪನೆಯನ್ನ ನೀವು ಸಮಾಜಕ್ಕೆ ಯಾವ ರೀತಿ ಬಿತ್ತರಿಸ್ತಾ ಇದ್ದೀರಿ? ನಿಮ್ಗೆ ಏನಾದ್ರೂ ಕೂಡ ವಿಶ್ವವಿದ್ಯಾಲಯಗಳು ನಡೆಸೋದಕ್ಕಾಗದೇ ಇದ್ರೆ ಹೇಳಿ, ನಮ್ಮ ಕಾರ್ಯಕರ್ತರು ವಿದ್ಯಾರ್ಥಿಗಳು ಭಿಕ್ಷೆಯನ್ನ ಬೇಡ ಆದ್ರೂ ಕೂಡ ನಿಮ್ಗೆ ಹಣವನ್ನು ಹಾಕ್ತೀವಿ. ಇವತ್ತು ಬೇಡುವ ಕೈಗಳನ್ನಾಗಿ ನೀವು ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡಬೇಡಿ, ಕೊಡುವ ಕೈಗಳನ್ನಾಗಿ ಇವತ್ತು ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡಿ. ಗುಣಮಟ್ಟದ ಉನ್ನತ ಶಿಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಸಿಗುತ್ತೆ ಎನ್ನುವಂಥ ಕಾರಣಕ್ಕೋಸ್ಕರ ಸಾವಿರಾರು ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕ ರಾಜ್ಯಕ್ಕೆ ಓದೋಕ್ ಬಂದಿರತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸಚಿವ ಸಂಪುಟದ ಉಪಸಮಿತಿ ಒಂದು ಸಭೆಯನ್ನ ಮಾಡುತ್ತೆ. ಆ ಸಭೆಯ ಮುಗಿದ ನಂತರ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಡ್ತಾರೆ ಉಪಮುಖ್ಯಮಂತ್ರಿಗಳು. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹೊಸ ವಿಶ್ವವಿದ್ಯಾಲಯಗಳೇನು ಒಂಬತ್ತು ವಿಶ್ವವಿದ್ಯಾಲಯಗಳಿದೆ, ಆ ವಿಶ್ವವಿದ್ಯಾಲಯಗಳನ್ನ ಮುಚ್ಚಬೇಕಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಆ ವಿಶ್ವವಿದ್ಯಾಲಯಗಳಿಗೆ ಸರಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿಲ್ಲ, ಆರ್ಥಿಕ ಕೊರತೆ ಇದೆ. ಆ ಕಾರಣಕ್ಕೋಸ್ಕರ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ಪರಿಸ್ಥಿತಿ ಬರ್ಬೋದು ಅಂತೇಳಿ ಸರ್ಕಾರ ಹೇಳುತ್ತೆ.
ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಶಿಕ್ಷಣ ಎನ್ನುವಂಥದ್ದು ಖಾಸಗಿ ವಿಶ್ವವಿದ್ಯಾಲಯಗಳ ಕೈಗೆ ಹೋಗ್ತಾ ಇದೆ. ಅಂದರೆ ಅರ್ಥ, ಇವತ್ತು ಅತ್ಯಂತ ಹೆಚ್ಚು ಹಣವುಳ್ಳವರು, ಧನವಂತರು ಯಾರಿರ್ತಾರೆ ಅವರಿಗೆ ಶಿಕ್ಷಣ ಎಷ್ಟು ಸುಲಭವಾಗಿ ಸಿಗ್ಲಿಕ್ಕೆ ಸಾಧ್ಯ ಇದೆ, ಅದೇ ಶಿಕ್ಷಣ ಇವತ್ತು ಬಡ ಮಕ್ಕಳಿಗೆ ಸಿಗ್ ಸಿಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಉದಾಹರಣೆಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಯಾವ ಯಾವುದೊಬ್ಬ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿದ್ರೆ ಒಂದು ಒಂದು ವಿಭಾಗ ಒಂದು ವಿಭಾಗ ಅಂತ ತಗೊಳ್ಳಿ, ಮೈಕ್ರೋಬಯಾಲಜಿ ವಿದ್ಯೆ ವಿದ್ಯಾಭ್ಯಾಸ ಮಾಡಬೇಕು ಅವನು. ಇವತ್ತು ಮೈಕ್ರೋಬಯಾಲಜಿ ವಿಷಯದಲ್ಲಿ ಶಿಕ್ಷಣವನ್ನು ಪಡೆಯುವಂಥವ್ರು ಇನ್ನೂರು ಮುನ್ನೂರು ಜನ ಇರ್ತಾರೆ ಒಂದು ಒಂದು ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ. ಮೈಸೂರು ವಿಶ್ವವಿದ್ಯಾಲಯ ಸೀಟ್ ಎಷ್ಟಿರುತ್ತೆ? ಎಂಬತ್ತು ಸೀಟ್ ಇರುತ್ತೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಈಗ ಮಂಡ್ಯದಿಂದ ಮೂಲ ಚಾಮರಾಜನಗರದಿಂದ ಬಂದಿರ್ತಾರೆ, ಎಲ್ಲೋ ಬಂದಿರ್ತಾರೆ. ಅವರಿಗೆ ವಿಶ್ವವಿದ್ಯಾಲಯದಲ್ಲಿ ಓದಬೇಕು, ವಿಶ್ವವಿದ್ಯಾಲಯ ಕ್ಯಾಂಪಸ್ಸಲ್ಲಿ ಓದಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೀಟ್ ಸೀಟೇ ಸಿಗೋದಿಲ್ಲ. ಅವ್ನು ಮತ್ತೆ ಖಾಸಗಿ ವಿಶ್ವವಿದ್ಯಾಲಯದ ಹತ್ರ ಹೋಗ್ಬೇಕಾಗತ್ತೆ. ಅಂದರೆ ಹಣವಂತರಿದ್ರೆ ಹೋಗ್ತಾರೆ, ಯಾರಿಗೆ ಯಾರ ಪೇರೆಂಟ್ಸ್ ಹತ್ರ ಹಣ ಇಲ್ಲ ಅವ್ರು ಏನು ಮಾಡಬೇಕಾಗುತ್ತೆ?
ಮತ್ತು ಫಲಿತಾಂಶಗಳನ್ನ ಇವತ್ತು ವಿಶ್ವವಿದ್ಯಾಲಯಗಳು ಪರೀಕ್ಷೆ ನಡೆದ ನಂತರ ಮೂರ್ನಾಲ್ಕು ತಿಂಗಳ ಒಳಗೂ ಕೂಡ ಫಲಿತಾಂಶ ಸಿಗೋದಿಲ್ಲ. ಕೆಲಸ ವಿಂಗಡಣೆಯಾಗಿ ಹೊಸ ವಿಶ್ವವಿದ್ಯಾಲಯಗಳಿಗೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಒಡೆದೋದ್ರೆ ಫಲಿತಾಂಶ ಬೇಗ ಬರುತ್ತೆ. ಈ ಎಲ್ಲ ಸದುದ್ದೇಶಗಳಿಂದ ಇವತ್ತು ಹೊಸ ವಿಶ್ವವಿದ್ಯಾಲಯಗಳ ಅಗತ್ಯತೆ ಇದೆ. ಆದರೆ ಇವತ್ತು ಆ ಹೊಸ ವಿಶ್ವವಿದ್ಯಾಲಯಗಳಿಗೆ ಮೂಲಭೂತ ಸೌಲಭ್ಯ ಇಲ್ಲ, ಆರ್ಥಿಕ ಕೊರತೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಸರ್ಕಾರ ಮುಂದಾಗಿದೆ. ಅಂದ್ರೆ ಕರ್ನಾಟಕ ರಾಜ್ಯದ ಶಿಕ್ಷಣ ವಿರೋಧಿ ಮತ್ತು ವಿದ್ಯಾರ್ಥಿ ವಿರೋಧಿ ಸರ್ಕಾರ ಅಂತೇಳಿ ನಮ್ಗೆಲ್ರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಈಗ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಹೆಚ್ಚು ಬಾರಿ ಬಜೆಟನ್ನು ಮಂಡಿ ಮಂಡಿಸಿರ್ತ ಇರುವಂಥವ್ರು. ಅವ್ರು ಸಾಕಷ್ಟು ಬಾರಿ ಬಜೆಟ್ ಮಂಡಿಸುವಾಗಲೆಲ್ಲ ಎಲ್ಲರಿಗೂ ನ್ಯಾಯ ಕೊಡಬೇಕಾದ್ರೆ ಹೇಳ್ತಿರ್ತಾರೆ, ನಾನು ಇದನ್ನು ಸರಿದೂಗಿಸ್ತಕ್ಕಂಥ ಒಂದು ಬಲ ನಮ್ಮ ಹತ್ರ ಇದೆ, ನಾನು ಅದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಿರ್ತಾರೆ. ಅದೇ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದಾಗ, ವಿಶ್ವವಿದ್ಯಾಲಯಗಳ ವಿಷಯಕ್ಕೆ ಬಂದಾಗ, ರಾಜ್ಯದ ಭವ್ಯ ಭವಿಷ್ಯಕ್ಕೆ ಬುನಾದಿನ ಆಗ್ತಕ್ಕಂಥ ಯುವಕರ ವಿಷಯಕ್ಕೆ ಬಂದಾಗ ಈ ಧೈರ್ಯವನ್ನು ಅವ್ರು ಯಾಕೆ ಪ್ರ ಯಾಕೆ ಪ್ರದರ್ಶಿಸಬಾರ್ದು? ವಿಶ್ವವಿದ್ಯಾಲಯಗಳಿಗೆ, ಉನ್ನತ ಶಿಕ್ಷಣಕ್ಕೆ, ಅಧ್ಯಾಪಕರ ನೇಮಕಾತಿಗೆ, ಸ್ಕಾಲರ್ಶಿಪ್ಗೆ ಅವ್ರು ಎಷ್ಟು ಮಟ್ಟಿಗೆ ಒಂದು ಬದ್ಧತೆಯನ್ನು ತೋರಿಸ್ಬೇಕಾಗಿರುತ್ತೋ ಅದು ತೋರಿಸದೇ ಇರುವಂಥದ್ದು ಈ ನಾಡಿನ ದುರ್ದೈವದ ಸಂಗತಿ ಅಂತ ಅನ್ಸುತ್ತೆ. ವಿಶ್ವ ರಾಜ್ಯ ರಾಜ್ಯ ಸರ್ಕಾರ ಹೇಳಿತ್ತು, ಧೈರ್ಯವಾಗಿ ಪ್ರಶ್ನಿಸು ಅಂತೇಳಿ ಬರ್ಸಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತೇಳಿ. ಆದ್ರೆ ಪ್ರಶ್ನಿಸಿ ಶಿಕ್ಷಣ ಕೊಡ್ಬೇಕಲ್ಲ ಇವರು. ಶಿಕ್ಷಣ ಕೊಡ್ಬೇಕಾಗಿರೋ ಒಂದು ಆದ್ಯ ಕರ್ತವ್ಯವನ್ನು ನುಣುಚ್ಕೊಳ್ತಿರೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಸಹಿಸ್ಕೊಳ್ಳುವಂಥದ್ದಲ್ಲ. ಹೀಗಾಗಿ ಇದಕ್ಕೆ ರಾಜ್ಯಪಾಲರು ಇದಕ್ಕೆ ಮಧ್ಯಪ್ರವೇಶವನ್ನ ಮಾಡಬೇಕು. ಮತ್ತೆ ಸಂಬಂಧಪಟ್ಟಂತ ಎಲ್ಲ ಆಗುಗಳಲ್ಲಿ ರಾಜ್ಯ ಸರ್ಕಾರ ರಾಜ್ಯಪಾಲರು ಇದಕ್ಕೆ ಇನಿಷಿಯೇಟ್ ತಗೊಳ್ಬೇಕು ಅಂತ ವಿದ್ಯಾರ್ಥಿ ಪರಿಷತ್ತು ಕೋರಿಕೊಳ್ಳುತ್ತೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಹಲವಾರು ಯೋಜನೆಗಳಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ಅನುದಾನವನ್ನು ನೀವು ಕೊಡ್ತಾ ಇದ್ದೀರಿ, ಆದರೆ ಕೇವಲ ಐದುನೂರು ಕೋಟಿ ರೂಪಾಯಿ ಅಂದ್ರೆ ಕೇವಲ ಒಂದು ಪರ್ಸೆಂಟೇಜ್ನಷ್ಟು ಅನುದಾನವನ್ನು ನೀಡಿದರೆ ಇವತ್ತು ವಿಶ್ವವಿದ್ಯಾಲಯಗಳು ಮುಂದೆ ಹೋಗ್ತವೆ.
ಉನ್ನತ ಶಿಕ್ಷಣ ಅನ್ನುವಂಥದ್ದು ಇನ್ನು ಮುಂಬರುವ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೈಗೆಟುಕುವ ಆಗ ಆಗಬೇಕೇ ವಿನಃ ಅದು ಯಾರಿಗೋ ಒಂದು ಕನಸಿನ ಒಂದು ಕನ್ನಡಿ ಒಳಗಿನ ಗಂಟಂತೆ ಅದು ವಿದ್ಯಾ ಉನ್ನತ ಶಿಕ್ಷಣ ಆಗಬಾರ್ದು ಅನ್ನುವಂಥದ್ದು ವಿದ್ಯಾರ್ಥಿ ಪರಿಷತ್ನ ಆಶಯ.
ಇವತ್ತು ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಶಿಕ್ಷಣ ಕೊಡಿ ಸ್ವಾಮಿ. ನೀವು ಶಿಕ್ಷಣವನ್ನು ನೀಡಿದ್ರೆ ಇವತ್ತು ಬೇಡುವ ಕೈಗಳನ್ನಾಗಿ ನೀವು ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡಬೇಡಿ, ಕೊಡುವ ಕೈಗಳನ್ನಾಗಿ ಇವತ್ತು ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡಿ. ಅದಕ್ಕೆ ನೀವು ಶಿಕ್ಷಣವನ್ನು ಕೊಟ್ಟರೆ ಆ ಬೇಡುವ ಕೈಗಳಾಗುವುದಿಲ್ಲ, ಅವು ನೀಡುವ ಕೈಗಳಾಗುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಯೋಚನೆಯನ್ನ ಮಾಡಬೇಕು. ಇವತ್ತು ಯಾವ ಶಿಕ್ಷಣ ತಜ್ಞರ ಸಲಹೆಗಳನ್ನ ತೆಗೆದುಕೊಂಡು ವಿಶ್ವವಿದ್ಯಾಲಯಗಳನ್ನ ಮುಚ್ತಾ ಇದ್ದೀರಿ? ಶಿಕ್ಷಣ ತಜ್ಞರ ಸಲಹೆಗಳನ್ನ ಕೊಟ್ಟಿದ್ದಾರಾ? ಶಿಕ್ಷಣ ತಜ್ಞರ ಸಭೆಯನ್ನ ಮಾಡಿದ್ದೀರಾ? ಇದರಿಂದ ಶಿಕ್ಷಣಕ್ಕೆ ಮಾರಕ ಇದೆ ಅಥವಾ ಏನಾದರೂ ವಂಚನೆ ಆಗ್ತಾ ಇದೆ ಅನ್ನುವಂಥ ವರದಿ ನಿಮ್ಮ ಹತ್ರ ಏನಾದರೂ ಬಂದಿದೆಯಾ? ಇವತ್ತು ಒಂದು ಸರ್ಕಾರ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡೋದು, ಇನ್ನೊಂದು ಸರ್ಕಾರ ಬಂದು ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಂದ್ರೆ ಇವು ಯಾವ ರೀತಿ ನೀವು ವಿಶ್ವವಿದ್ಯಾಲಯಗಳನ್ನ ಪರಿಗಣಿಸ್ತಾ ಇದ್ದೀರಿ? ಈ ರೀತಿಯಾಗಿದ್ರೆ ವಿಶ್ವವಿದ್ಯಾಲಯಗಳ ಕಲ್ಪನೆಯನ್ನ, ಶಿಕ್ಷಣದ ಕಲ್ಪನೆಯನ್ನ ನೀವು ಸಮಾಜಕ್ಕೆ ಯಾವ ರೀತಿ ಬಿತ್ತರಿಸ್ತಾ ಇದ್ದೀರಿ? ಯಾವುದೇ ಕಾರಣಕ್ಕೂ ವಿಶ್ವವಿದ್ಯಾಲಯಗಳ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕಾರಣವನ್ನ ಮಾಡಕ್ ಹೋಗಬೇಡಿ. ರಾಜಕಾರಣದಿಂದ ಹೊರಗಡೆ ನಿಂತು ಇವತ್ತು ಈ ರಾಜ್ಯದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಕೇಂದ್ರಗಳು ಅವುಗಳ ಮೂಲಭೂತ ಸೌಕರ್ಯಕ್ಕೆ ತಾವುಗಳು ಪಣ ತೊಡಬೇಕು, ಅವುಗಳಿಗೆ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳ ಕೇಂದ್ರದಲ್ಲಿ ಇವತ್ತು ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆಯನ್ನ ಬೇಡಿ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಖಾತೆಗೆ ನಮ್ಮ ಕಾರ್ಯಕರ್ತರು ಹಣವನ್ನ ಜಮೆ ಮಾಡಿದ್ದಾರೆ. ನಿಮ್ಗೇನಾದ್ರೂ ಕೂಡ ವಿಶ್ವವಿದ್ಯಾಲಯಗಳು ನಡೆಸೋದಕ್ಕಾಗದೇ ಇದ್ರೆ ಹೇಳಿ, ನಮ್ಮ ಕಾರ್ಯಕರ್ತರು ವಿದ್ಯಾರ್ಥಿಗಳು ಭಿಕ್ಷೆಯನ್ನ ಬೇಡ ಆದ್ರೂ ಕೂಡ ನಿಮ್ಗೆ ಹಣವನ್ನು ಹಾಕ್ತೀವಿ. ಆ ಹಂತಕ್ಕೆ ರಾಜ್ಯ ಸರ್ಕಾರ ಹೋಗಬಾರ್ದು, ನಾಚಿಕೆ ಆಗಬೇಕು. ಇದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಕೂಡಲೇ ಪ್ರತಿಕ್ರಿಯೆಯನ್ನ ಕೊಡಬೇಕು. ನಾವು ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಿಲ್ಲ, ಅವಕ್ಕೆ ಅನುದಾನ ಕೊಡ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬರಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಮೂಲಕ ಮಾಡ್ತಾ.
ಸರ್ಕಾರ ತನ್ನ ಚುನಾವಣೆಯ ಗ್ಯಾರಂಟಿ ಯೋಜನೆಗಳ ಸಲುವಾಗಿ ಅರವತ್ತು ಎಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗಡೆ ಒಂದು ವಿದ್ಯಾರ್ಥಿಗಳಿಗೆ ಅಸೆಟ್ ಮಾಡ್ತಕ್ಕಂಥ ಒಂದು ಆ ವಿದ್ಯಾರ್ಥಿಗಳನ್ನೇ ಈ ದೇಶದ ಅಸೆಟ್ ಮಾಡ್ತಕ್ಕಂಥ ಒಂದು ವಿಷಯಕ್ಕೆ ಇವರು ಹೂಡಿಕೆ ಮಾಡಬೇಕು ಹೊರತು ಇದು ನನಗೆ ಇದು ಆರ್ಥಿಕ ಹೊರೆ ಅಂತೇಳಿ ಸರ್ಕಾರ ಅಂದ್ಕೊಳ್ಳೋದು ಸರ್ಕಾರಕ್ಕೆ ಇದು ಶೋಭೆ ತರುವಂಥದ್ದಲ್ಲ. ಹಾಗಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮೆಲ್ಲರ ಧ್ವನಿಗಳು ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಸಶಕ್ತವಾದ ಶಿಕ್ಷಣ ಸಿಗಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಇದರಲ್ಲಿ ಪ್ರಾದೇಶಿಕ ಅಸಮತೋಲನತೆ ಇದೆ, ಅದನ್ನು ಕಡೆಗಣಿಸ್ಲಿಕ್ಕೇನೆ ಒಂಬತ್ತು ವಿಶ್ವವಿದ್ಯಾಲಯಗಳ ಸ್ಥಾಪನೆ ಮಾಡಿರೋದು. ಅವುಗಳನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ.